ಅವ್ರಿಗಲ್ಲ, ನಿಮಗೆ. ಬೆಂಗಳೂರಿನಾಗೆಲ್ಲ ಹೆಂಗೆ ಲೇಡೀಸ್ ಹಾಕಿರೋ ಹಂಡ್ರೆಡ್ ರುಪೀಸ್. ಮತ್ತೇನಕ್ಕಲ್ಲಿ ಮಹಿಳೆಯರಿಗೆ, ಅಲ್ಲಿ ವಿಶೇಷ ಚೇತನರಿಗೆ, ಇವರಿಗೆ ಅವರಿಗೆ ಅಂತ ಏನಕ್ಕೆ ಬೋರ್ಡ್ ಹಾಕ್ತಾರೆ?
ಆಯ್ತು ಸರ್, ಬಿಡಿ ಸರ್. ಅಲ್ಲಿ ಬನ್ನಿ. ಇಲ್ಲ, ನೀವು ಒಂದು ಕೆಲಸ ಮಾಡಿ ಮೇಡಮ್. ಇಲ್ಲೇ ಮೇಡಮ್, ಇಲ್ಲೇ ನೀವು ಕೆಲಸ, ನೀವು ಇಲ್ಲಿ, ನೀವು ಇಬ್ಬರು ಇಲ್ಲಿ ಬನ್ನಿ, ಅವ್ರಿಬ್ರು ಬರ್ತಾರೆ.
ಎಲ್ಲರೂ ಅನ್ಪಡ ಅನ್ಪಡ ಇಲ್ಲೆಲ್ಲ ಅನ್ಪಡ.
ಇಲ್ಲಿ ಬನ್ನಿ, bus ಶಿಫ್ಟ್ ಆಗಿ ಇಲ್ಲಿ.
ಓದಕ್ ಕನ್ನಡ ಕನ್ನಡದಲ್ಲಿ ಹಾಕಿದ್ದಾರೆ, ಇಂಗ್ಲೀಷ್ನಾಗೂ ಇಲ್ಲ.
ಮೇಡಮ್ ಇಲ್ಲಿ ಬನ್ನಿ ಮೇಡಮ್, ಎದ್ದೆ ನಾನು ಟೈಮ್ ಆಯ್ತು.
ಓದಕ್ ಬರಲ್ವಾ? ಅವ್ರು ಕೂತಿದ್ದಾರೆ, ಅವರನ್ನ ಯಾಕೆ ಎಬ್ಬಿಸ್ತೀರಾ?
ಆಯ್ತು ಬನ್ನಿ, ಪರವಾಗಿಲ್ಲ.
ಅವರನ್ನ ಯಾಕೆ ಎಬ್ಬಿಸ್ತೀರಾ?
ಅಲ್ಲ, ನೀವಿಬ್ರು ಅಲ್ಲ ಕಣ್ರಿ, ಅಲ್ಲ ಅಲ್ಲ ಅಲ್ಲ,
ಅವರನ್ನ ಯಾಕೆ? ಮೇಡಮ್ ಮೇಡಮ್ ನೀವು ಕುತ್ಕೊಳ್ಳಿ ಮೇಡಮ್, ನೀವು ಕುತ್ಕೊಳ್ಳಿ ಮೇಡಮ್. ಸರ್ ನೀವೇನಂದ್ರಿ ನನಗೆ? ಸರ್ ನೀವೇನು ಫಸ್ಟ್ ನಾನು ನಿಮ್ಮನೆ, ನಾನು ನಾ ಈ ವಿಡಿಯೋನ ನಾನು ಖಂಡಿತ ನಾನು ರಾಮಲಿಂಗ ರೆಡ್ಡಿ ಸರ್ಗೆ ನಾನು ಕಳಿಸ್ತೀನಿ ನೋಡಿ.
ಏ ಬಿಡ್ರಿ ಮೇಡಮ್ ಅವರೇ, ಒಂಚೂರು ನಾವು ಏನು ಮಾಡ್ಬೇಕು? ಅಲ್ಲ ಹೋಗ್ಲಿ, ನೀವು ಇಬ್ರು ಅಲ್ಲಿ ಕೂತ್ಕೊಳ್ಳಿ.
ಸರ್ ಲೇಡೀಸ್ ಸೀಟ್ ಅಂದಮೇಲೆ ಲೇಡೀಸ್ ಮೇಡಮ್, ಅರ್ಥ ನಿಮಗೆ ನಾನು ಹೇಳ್ತಾ ಇಲ್ಲ, ನಾನು I am telling ನಿಮ್ಮ ಪಕ್ಕಕ್ಕಿದ್ದವರಿಗೆ, ನೀವು ಜೆಂಟ್ಸ್ ಥರ ಕಾಣಿಸ್ತಾ ಇದೆ ಅಂತ ಹೇಳಿಲ್ಲ sir. Ladies seat madam, madam ಹಂಗಿದೆ ಎಲ್ಲ ಬೋರ್ಡ್ ತೆಗ್ಸ್ಬಿಡಿ. ನಾನು ಹೇಳ್ತೀನಿ, ಎಲ್ಲ ಬೋರ್ಡ್ ತೆಗ್ಸ್ಬಿಡಿ, ಎಲ್ಲ ಎಲ್ಲ ಬೋರ್ಡ್ ತೆಗ್ಸ್ಬಿಡಿ, ಎಲ್ಲ ಬೋರ್ಡ್ ತೆಗ್ಸ್ಬಿಡಿ, ಎಲ್ಲ. ಮೇಡಮ್ ಮೇಡಮ್
ನನ್ನ ಟೈಮ್ ಸಾಕಾಗಲ್ಲ ಅವರು ಮೇಡಮ್ ಇಬ್ರು.
ಮೇಡಮ್ ಆ ಪ್ರಶ್ನೆ ಅಲ್ಲ, ಆ ಪ್ರಶ್ನೆ ಅಲ್ಲ. ಆ ಏನ್ ಕತೆ ಕಂಪ್ರ ಸರ್? ನಿಮ್ ನಿಮ್ಗೆ ತೊಂದರೆ ಮಾಡಿದ್ರಾ? ನಿಮಗೆ ತೊಂದರೆ ಮಾಡಿದ್ದೀನಾ? ಇಲ್ಲಿ ಇಲ್ಲಿ ಸಾರ್ವಜನಿಕ ಯಾರಿಗಾರು ಸೀಟಿನ ತೊಂದರೆ ಮಾಡಿದ್ದೀನಾ? ಇಲ್ಲ ಅಲ್ವಾ? ಸಾರ್ವಜನಿಕ ಸೀಟ್ ತೊಂದರೆ ಮಾಡಿದ ಲೇಡೀಸ್ ಲೇಡೀಸ್ ಸೀಟಲ್ಲಿ ಕೂತಿದ್ದವ್ರಿಗೆ ಮಾತ್ರ, ಲೇಡೀಸ್ ಸೀಟಲ್ಲಿ ಕೂತಿದ್ದವ್ರಿಗೆ ಮಾತ್ರ ನಾನು ಹೇಳ್ತಾ ಇರೋದು,
ಹಾಂ, ನಾವು ಕೌಂಟ್ ಮಾಡ್ಕೋಬೇಕಿಲ್ಲ, ಇಲ್ಲಿ ಕೌಂಟ್ ಆಗಲ್ಲ ಇಲ್ಲಿ. ಮತ್ತೆ ಕೌ- ಈ ಥರ ಕೌಂಟ್ ಆಗುತ್ತೆ ನನಗೆ, ಲೆಕ್ಕ ಸಿಗಲ್ಲ ನನಗೆ, ಡಬಲ್ ಕೌಂಟ್ ಆಗಲ್ಲ.
ಲೇಡೀಸ್ ಸೀಟಲ್ಲಿ ಮಾತ್ರ. ಆ ವಿಶೇಷ ಚೇತನ ಇದ್ರೆ ಅಲ್ಲಿ ಕೊಡಲ್ಲ, ಆಮೇಲೆ ಹಿರಿಯ ನಾಗರಿಕರಿದ್ರೆ ಅವ್ರಿಗೆ ಅಲ್ಲಿ ಕೊಡೋದಿಲ್ಲ. ಏನು ಅವ್ರ ಸರ್ಗೆ ಅಲ್ಲಿರ್ಬೇಕು, ಅಲ್ಲಿ ಲೇಡೀಸ್ ಕೂತಿದ್ದಾರೆ.
ಬೇರೆ ಯಾರು ಟಿಕೆಟ್ಸ್ ಬೇಕಾ? ಟಿಕೆಟ್ಸು.